ಅಮರ್ನಾಥ್ ಯಾತ್ರೆಯ ಇಲ್ಲಿ ಆರ್ ಎಫ್ ಐ ಡಿ ಕಾರ್ಡ್ನ ರಿಜಿಸ್ಟ್ರೇಷನ್ನ ನಾವು ಮಾಡಿಸ್ಬೇಕು. ಸೊ ಈ ಟ್ಯಾಗು ಯಾವಾಗಲೂ ನಮ್ಮ ಕತ್ತಲ್ಲೇ ಇರಬೇಕು, ಇಲ್ಲ ಅಂದರೆ ಸೊ ಅಲೋ ಮಾಡಲ್ಲ ನಮಗೆ ಅಲ್ಲಿ. ನನ್ನ ಎರಡು ಸಿಮ್ ಕಾರ್ಡು ವರ್ಕ್ ಆಗ್ತಿಲ್ಲ. ಬಿದ್ದೋಗಿದ್ದಾರೆ, ಬಿದ್ದು ಫುಲ್ಲು ಬ್ರೈನ್ ಎಲ್ಲ ಆಚೆಗೆ ಬಂದ್ಬಿಟ್ಟೈತೆ ಗುರು, ಆ ಲೆವೆಲ್ಗೆ ಆಕ್ಸಿಡೆಂಟ್ ಆಗೈತೆ. ಸೊ ಇದೇ ಬಸ್ಸಲ್ಲಿ ಇವಾಗ ಹತ್ಕೊಂಡು ಹೋಗ್ಬೇಕು. ಮೂರ್ ದಿನದವರೆಗೂ ಅಮರ್ನಾಥ್ ಯಾತ್ರೆ ರೋಡು ಕ್ಲೋಸ್ ಮಾಡಿದಾರಂತೆ. ಮಿಸ್ ಆದ್ರೆ ಇನ್ನ ಎರಡು ದಿನದವರೆಗೂ ಇಲ್ಲೇ ಇರ್ಬೇಕಾಗತ್ತೆ. ನಂಗಂತೂ ಇದು ನೋಡಿ ಸಖತ್ ಆಶ್ಚರ್ಯ ಆಯ್ತು ಗುರು. ಇನ್ನೂರ ಅರವತ್ಮೂರು ಕಿಲೋಮೀಟರ್ ಇದೆ. ಸೆಕ್ಯೂರಿಟಿ ಚೆಕ್ ನಡೀತಾ ಇದೆ. ಇದು ಒಂಬತ್ತು ಕಿಲೋಮೀಟರ್ ದೂರ ಇರೋ ಅಂತ ಒಂದು ಟನಲ್. ಪೆಹಲ್ಗಾಮ್ ಹೋಗೋ ರೋಡಲ್ಲಿ ಫುಲ್ ಟ್ರಾಫಿಕ್ ಆಗೋಗಿದೆ, ಟೈಟ್ ಆಗಿ ಇದೆ ಸೆಕ್ಯೂರಿಟಿ. ನುನ್ವಾನ ಪೆಹಲ್ಗಾಮ್ಗೆ ರೀಚ್ ಆಗಿದೀವಿ. ನಮ್ಗೆ ಒಂದು ಟೆಂಟ್ ಸಿಕ್ಕಿದೆ. ಸೊ ಇಲ್ಲಿ ಊಟಕ್ಕೆ ಯಾವುದೇ ರೀತಿ ಕೊರತೆ ಇರಲ್ಲ. ಹೋಮ್ ಸ್ಟೇ ಇಂದ ಯಾವ ತರ ವ್ಯೂ ಇದೆ ಅಂತ. ಸೊ ಆಚೆಗೆ ಬಂದಾಗ ಒಬ್ರು ಸಿಕ್ಕಿದ್ರು. ಪೆಹಲ್ಗಾಮ್ ಅಲ್ಲಿ ಈ ತರ ಬ್ಯೂಟಿನ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಹಿಂಗಿರುತ್ತೆ ಅಂತ. ನಮಸ್ಕಾರ ಕರ್ನಾಟಕ, ಅಮರ್ನಾಥ್ ಯಾತ್ರೆಯ ಪಾರ್ಟ್ ಟೂ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ರೈಟ್ ನಾವು ನಾನು ಅಮರನಾಥ ಯಾತ್ರೆನ ಮಾಡ್ತಾ ಇದ್ದೀನಿ. ಈಗ ಬೆಂಗಳೂರಿಂದ ನಾವು ಜಮ್ಮು ತಾವಿ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಸೊ ಈಗ ಅಮರ್ನಾಥ್ ಯಾತ್ರೆಯ ಇಲ್ಲಿ ಆರ್ ಎಫ್ ಐ ಡಿ ಕಾರ್ಡ್ನ ರಿಜಿಸ್ಟ್ರೇಷನ್ನ ನಾವು ಮಾಡಿಸ್ಬೇಕು. ಈ ವಿಡಿಯೋದಲ್ಲಿ ನಾನು ಜಮ್ಮು ತಾವಿಯಿಂದ ಪೆಹಲ್ಗಾಮ್ಗೆ ಯಾವ ರೀತಿ ಹೋದ್ವಿ, ಹೆಂಗ್ ಬಸ್ಸಲ್ಲಿ ಹೋದ್ವಿ, ಸೊ ಏನು ಎತ್ತ ಅಂತ ಫುಲ್ ಡೀಟೇಲ್ಸ್ ಕೊಡ್ತೀನಿ. ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ. ಜಮ್ಮು ರೈಲ್ವೆ ಸ್ಟೇಷನ್ನಿಂದ ನಾವು ಅಮರ್ನಾಥ್ಗೆ ಹೋಗಬೇಕು ಅಂದರೆ ನಮಗೆ R F I D card ಅನ್ನೋದು ಒಂದು ಇಂಪಾರ್ಟೆಂಟ್ ಟ್ಯಾಗ್ ಆಗಿರುತ್ತೆ. ಸೊ ಅದನ್ನು ನಾವು ಹೆಂಗೆ ತೊಗೋಬೇಕು ಏನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಸೊ ಅಲ್ಲಿ ಕಾಣಿಸ್ತಾ ಇರೋದೇ ಜಮ್ಮು ರೈಲ್ವೆ ಸ್ಟೇಷನ್ನು. ಸೊ ಅದ್ರ ಪಕ್ಕದಲ್ಲೇನೆ ಈ ರೀತಿಯ ಒಂದು ಟೆಂಟ್ ಹಾಕಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದೇ ಆ ಟೆಂಟು. ಸೊ ಈ ಟೆಂಟ್ ಒಳಗಡೆ ನಾವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರ್ತೀವಲ್ಲ, ಸೊ ಬ್ಯಾಂಕಲ್ಲಿ ಚಲನ್ ಕಟ್ಬಿಟ್ಟು, ಸೊ ಆ ಚಲನ್ನ ತಗೊಂಡು ಇಲ್ಲಿಗೆ ಬಂದರೆ ಆಧಾರ್ ಕಾರ್ಡ್ ತೊಗೊಂಡು ಇದ್ರ ಒಳಗಡೆ ಹೋಗೋದ್ರೆ ಸೊ ನಮಗೆ R F I D card ಅಂತ ಕೊಡ್ತಾರೆ. ಗಾಯ್ಸ್, ಫೈನಲ್ ಆಗಿ ನಾನು ನನ್ನ ಯಾತ್ರಿ ನಿವಾಸ್ ಕಾರ್ಡ್ನ ತೊಗೊಂಡಿದ್ದೀನಿ. ಸೊ ಇದು ಇಂಪಾರ್ಟೆಂಟು. ನಾವು ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ರು ಕೂಡ ಇಲ್ಲಿಗೆ ಬಂದು ಈ ಯಾತ್ರಿ ನಿವಾಸ್ ಕಾರ್ಡ್ನ ತೊಗೊಂಡ್ಲೇಬೇಕು. ಸೊ ನನ್ನಿಂದ ಏನು ನೋಡ್ತಾ ಇದ್ದೀರಲ್ಲ, ಈ ಯಾತ್ರಿ ನಿವಾಸ್ ಕೌಂಟ್ರ್ ಒಳಗಡೆ, ಸೊ ಒಳಗಡೆಗೆ ಹೋದರೆ ಇದನ್ನ ಕೀವಲ್ಲಿ ನಿಂತ್ಕೋಬೇಕು. ಸೊ ನಾವು ರಿಜಿಸ್ಟ್ರೇಷನ್ ಮಾಡಿರೋ ಫಾರ್ಮು ಮತ್ತು ಕೊಟ್ಟರೆ ಆಧಾರ್ ಕಾರ್ಡ್ ತೋರಿಸಿದ್ರೆ ಇದನ್ನು ರಿಜಿಸ್ಟ್ರೇಷನ್ ಮಾಡಿ ಕೊಡ್ತಾರೆ. ಸೊ ಈ ಟ್ಯಾಗು ಯಾವಾಗಲೂ ನಮ್ಮ ಕತ್ತಲ್ಲೇ ಇರಬೇಕು, ಇಲ್ಲ ಅಂದರೆ ಸೊ ಅಲೋ ಮಾಡಲ್ಲ ನಮಗೆ ಅಲ್ಲಿ. ರೈಲ್ವೆ ಸ್ಟೇಷನ್ ಆಚೆಗೆ ಬಂದಿದ ತಕ್ಷಣ ಸಾಕು, ಇಲ್ಲೇ ಸ್ಟೇಷನ್ ಪಕ್ಕನೇನೆ ನಮ್ಗೆ ಈ ಥರ ಕೌಂಟ್ರ್ ಇದೆ, ಆರಾಮಾಗಿ ನಾವು ತೊಗೋಬೋದು. ಯಾವುದೇ ವರ್ಷ ಬಂದ್ರೂ ಇಲ್ಲೇ ಇರುತ್ತೆ. ಸೊ ಈಗ ಒಂದು ಸ್ವಲ್ಪ ಕ್ರೌಡ್ ಅನ್ನಿಸ್ತಾ ಇದ್ದಾರೆ. ಸೊ ಅರ್ಲಿ ಮಾರ್ನಿಂಗು ಇಲ್ಲಿಗೆ ರೀಚ್ ಆಗಂಗೆ ನೀವು ಟ್ರೈನ್ ಬುಕ್ ಮಾಡಿಕೊಂಡ್ರೆ ಆರಾಮಾಗಿ ಈಸಿಯಾಗಿ ಈ ಕಾರ್ಡ್ನ ತೊಗೋಬೋದು. ಈ ಕಾರ್ಡ್ನ ತೊಗೊಂಡು ಆರಾಮಾಗಿ ನಾವು ಹೊರಡ್ಬೋದು. ಸೊ ನೆಕ್ಸ್ಟು ನಾವು ಹೋಗಿ ಬಸ್ಸು ಹುಡುಕ್ಬೇಕು ಎಲ್ಲಿದೆ ಅಂತ. ಬಸ್ಸಲ್ಲಿ ಹೋಗೋದಾ ಅಥವಾ ಕ್ಯಾಬಲ್ಲಿ ಹೋಗೋದಾ ಅಂತ ಡಿಸೈಡ್ ಮಾಡಿಲ್ಲ, ಇನ್ನು ಡಿಸೈಡ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ಮತ್ತು ಇನ್ನೊಂದು ಅಪ್ಡೇಟ್ ಹೇಳಬೇಕಾಗಿತ್ತು ನಿಮಗೆ. ಸೊ ನೀವು ಸಿಮ್ ಕಾರ್ಡ್ ಏನಾರ ತಗೋಬೇಕು ಅಂದರೆ ಇಲ್ಲೇ ತಗೋಬೇಕು. ನನ್ನ ಎರಡು ಸಿಮ್ ಕಾರ್ಡು ವರ್ಕ್ ಆಗ್ತಿಲ್ಲ. ಪೋಸ್ಟ್ ಕೋಡ್ ಏನಾದರೂ ಇದ್ದರೆ ನಿಮ್ಮದು ವರ್ಕ್ ಆಗುತ್ತೆ, ಇಲ್ಲಾಂದರೆ ವರ್ಕ್ ಆಗಲ್ಲ. ಸೊ ನಾನು ಸಿಮ್ಮು ತಗೋಬೇಕಾದ್ರೆ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಅವನು ಬೇಡ ಭಯ್ಯ ಶೂಟ್ ಮಾಡಬೇಡಿ ಅಂತ ಅಂದ. ಸೊ ಇನ್ನು ಹತ್ತು ನಿಮಿಷದಲ್ಲಿ ನನ್ನೊಂದು ಇಲ್ಲಿನ ಸಿಮ್ಮು ಆಕ್ಟಿವೇಶನ್ ಆಗುತ್ತೆ. ಇಲ್ಲೊಬ್ರು ಬಂದಿದ್ದಾರೆ. ಸೊ ಈ ಥರನೂ ಆಗ್ಬೋದು ನೋಡಿ. ಈ ಥರ ನಾವೆಲ್ಲ ಕಳ್ಕೊಂಡು ಹೋಗಿದ್ದೀವಿ ಅಂತ ಹೇಳ್ಬಿಟ್ಟು ಬರ್ತಾರೆ, ಅದು ಕಳ್ದೋಗಿದೆ ಇಲ್ಲಿ ಕಳ್ದೋಗಿದೆ ಅಂತ. ಆದರೂ ನೂರು ರೂಪಾಯಿ ಕೊಟ್ಟರು ನಾನು ಹೋಗೋಕ್ಕೆ ರೆಡಿ ಇಲ್ಲ. ಸೊ ನೀವು ಒಂದು ಸ್ವಲ್ಪ ಹುಷಾರಾಗಿರಿ. ಸೊ ಈ ಥರದವರು ತುಂಬ ಜನ ಬಂದು ಕೇಳೋ ಅಂಥದ್ದು ಇರುತ್ತೆ ಇಲ್ಲಿ. ಗಾಯ್ಸ್, ನಾವು ಜಮ್ಮು ರೈಲ್ವೆ ಸ್ಟೇಷನಿಂದ ಈಗ ಭಗವತಿ ನಗರ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಸೊ ನಾವು ಹೋಗ್ತಿರೋ ಅಂಥದ್ದು ಸೊ ಇದೇ ಬಸ್ಸಲ್ಲಿ. ನಮ್ಮ ಬ್ಯಾಗ್ ಎಲ್ಲನೂ ಅಲ್ಲಿದ್ದಾವೆ. ಸೊ ಇದೇ ಬಸ್ಸಲ್ಲಿ ಇವಾಗ ಹತ್ಕೊಂಡು ಹೋಗ್ಬೇಕು. ಈ ಬಸ್ಸಲ್ಲಿ ನಮಗೆ ಫಾರ್ಟಿ ರುಪೀಸ್ ತಗೊಳ್ತಾರಂತೆ. ಸೊ ನೋಡಿ ಫುಲ್ ಎಲ್ಲ ಗಿಜಿ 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 ಗಿಜಿ. ಇಲ್ಲಿಂದ ಭಗವತಿ ನಗರ್ ಬಸ್ ಸ್ಟ್ಯಾಂಡು ಐದು ಕಿಲೋಮೀಟ್ರ್ ಅಂತೆ. ಈಗ ನಾವು ಭಗವತಿ ನಗರ್ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೀವಿ. ನೋಡ್ಬೋದು ಇಲ್ಲಿ ಎಷ್ಟೊಂದು ಜನ, ತುಂಬ ಜನ ಇದ್ದಾರೆ ಇಲ್ಲಿ ಅಮರನಾಥ್ ಯಾತ್ರಿಗಳು. ಸೊ ಆ ಕಡೆ ಎಲ್ಲ ಭಂಡಾರ ಕೂಡ ಇದ್ವು. ಸೊ ಇಲ್ಲಿ ಹೋಗಿ ಬಸ್ಗೆ ಕ್ಯೂ ನಿಂತ್ಕೋಬೇಕು ಈಗ ಬುಕ್ ಮಾಡಬೇಕು ಅಂತ ಅಂದರೆ. ಸೊ ಹೋಗ್ತಾ ಇದ್ದೀವಿ, ನೋಡೋಣ ಬನ್ನಿ. ಈಗ ಜಮ್ಮು ಅಲ್ಲಿ ಭಗವತಿ ನಗರ್ ಬಸ್ ಸ್ಟ್ಯಾಂಡ್ಗೆ ನಾವು ಹೋಗಿದ್ವಿ. ಆದರೆ ಈಗ ಅಲ್ಲಿ ಮೂರು ದಿನದವರೆಗೂ ಅಮರನಾಥ್ ಯಾತ್ರೆ ರೋಡು ಕ್ಲೋಸ್ ಮಾಡಿದಾರಂತೆ. ಸೊ ನಾವು ಮೂರು ದಿನದವರೆಗೂ ಜಮ್ಮು ಅಲ್ಲೇ ಉಳ್ಕೋಬೇಕು. ಸೊ ಅದಕ್ಕೆ ಇಲ್ಲಿ ಜನರಲ್ ಟ್ಯಾಕ್ಸಿ ಬಸ್ ಸ್ಟ್ಯಾಂಡ್ ಇದೆ. ಸೊ ಅಲ್ಲಿಗೆ ಬಂದು ಸೊ ರೂಮ್ ಮಾಡ್ಕೊಂಡಿದ್ದೀವಿ. ಸೊ ನೋಡ್ಬೋದು ನೀವು, ಇದು ಜನರಲ್ ಟ್ಯಾಕ್ಸಿ ಬಸ್ ಸ್ಟ್ಯಾಂಡು ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ನೆನ್ನೆ. ಸೊ ಇಲ್ಲಿಗೆ ಹತ್ರ ಆಗುತ್ತೆ. ಮೇ ಬಿ ಬಸ್ಸು ಸಿಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಆದರೂ ನಾವು ಹೋಗಿ ಇನ್ನೊಂದು ಸತಿ ವಿಚಾರಿಸೋಣ, ನಾಳೆ ಏನಾದರೂ ಅಲೋ ಮಾಡ್ತಾರಾ ಏನು ಅಂತ. ಯಾವಾಗ ಅಲೋ ಮಾಡ್ತಾರೋ ಅವಾಗ ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಅದಕ್ಕೆ ಒಂದು ರೂಮ್ ತೊಗೊಬಿಟ್ಟಿದ್ದೀವಿ ನಾವು. ಇನ್ನೂ ಫ್ರೆಶ್ ಅಪ್ ಬೇರೆ ಆಗಬೇಕು. ಸೊ ನೋಡಿ, ನಾವು ತೊಗೊಂಡಿರೋಂಥ ಒಂದು ರೂಮು ಇದು. ಸೊ ಈ ರೂಮು ನಮಗೆ ನೈನ್ ಹಂಡ್ರೆಡ್ ರುಪೀಸ್ ಆಯಿತು. ತೌಸಂಡ್ ರುಪೀಸ್ ಹೇಳಿದ್ರು, ಹಂಡ್ರೆಡ್ ರುಪೀಸು ಕಡಿಮೆ ಮಾಡಿಕೊಂಡ್ರು. ಸೊ ಇವಾಗ ಈ ರಾತ್ರಿಗೆ ಸದ್ಯಕ್ಕೆ ಇಲ್ಲಿ ಉಳ್ಕೊಳ್ತೀವಿ. ಸೊ ಎಲ್ಲ ಅಪ್ಡೇಟು ಕೊಡ್ತೀನಿ, ವಿಡಿಯೋನ ಮುಂದೆ ಸ್ಕಿಪ್ ಮಾಡ್ದಿದ್ದಂಗೆ ನೋಡಿ.
Eight hours later.
ಚೆನ್ನಾಗಿ ಬಂದು ಸ್ನಾನ ಮಾಡ್ಕೊಬಿಟ್ಟು ಫುಲ್ಲು ಫ್ರೆಶ್ ಆಗಿ ಹೊಸ ಬಟ್ಟೆಗಳು ಹಾಕೊಂಡ್ವಿ. ನಿಜವಾಗ್ಲೂ ಆ ಟ್ರೈನಲ್ಲಿ ಸ್ನಾನ ಮಾಡೋಕ್ಕಾಗಿರಲಿಲ್ಲ, ಫುಲ್ ಒಂಥರ ಸಫೋಕೇಟ್ ಆಗೋಗಿತ್ತು. ಈಗ ಆರಾಮಾಗಿ ಫ್ರೆಶ್ ಆಗಿದ್ದೀವಿ. ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ ಜಗದಾಂಬ ಹೋಟೆಲ್ ಅಂತ, ಈ ಹೋಟೆಲಲ್ಲೇ ನಾವು ಉಳ್ಕೊಂಡಿರೋ ಅಂಥದ್ದು. ನಮಗೆ ನೈನ್ ಹಂಡ್ರೆಡ್ ರುಪೀಸ್ ಮಾಡಿಕೊಂಡ್ರು. ರೂಮ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಅದೇ ಬಾಲ್ಕನಿ, ಸೊ ಅಲ್ಲಿ ಆರಾಮಾಗಿ ನೋಡ್ಬೋದು ಇದನ್ನೆಲ್ಲನೂ. ಮೇ ಬಿ ನಮ್ಗೆ ನಾಳೆವರೆಗೂ ಇಲ್ಲೇ ಮಿಸ್ ಆದರೆ ಇನ್ನೂ ಎರಡು ದಿನದವರೆಗೂ ಇಲ್ಲೇ ಇರಬೇಕಾಗತ್ತೆ.
ಗಾಯ್ಸ್, ಇವಾಗ ಊಟ ಮಾಡೋಣ ಅಂತ ಬಂದೆ. ಆಟೋ ಹತ್ಕೊಂಡು ಆಟೋದನ್ನ ಕೇಳಿದ್ಕೆ ಇಲ್ಲಿಗೆ ಕರ್ಕೊಬಂದ. ಖಾನಾ ಖಜಾನಾ ಅನ್ನೋ ಒಂದು ಜಾಗದಲ್ಲಿ ತುಂಬ ಚೆನ್ನಾಗಿರುತ್ತೆ ವೆಜ್ ಊಟ ಅಂತ ಹೇಳಿದ್ರು. ಸೊ ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಸೊ ಒಳಗಡೆ ಹೋಗಿ ಊಟ ಹೆಂಗಿರುತ್ತೆ ಏನು ಅಂತ ತೋರಿಸ್ತೀನಿ, ಬನ್ನಿ. ವಾಹ್, ದೊಡ್ಡ ಹೋಟೆಲ್ ಇದು. ಈ ತಾಲಿ ಹೆಂಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ, ಬನ್ನಿ ನೋಡೋಣ. ಟೇಸ್ಟ್ ಮಾತ್ರ ಎ ಒನ್ ಕ್ಲಾಸಿಕ್ಕು, ಸೂಪರ್ ಆಗಿದೆ. ಇದು ಜಮ್ಮಲ್ಲಿ ಜನರಲ್ ಬಸ್ ಸ್ಟ್ಯಾಂಡು ಹೆಂಗಿದೆ ನೋಡಿ, ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಫುಲ್ಲು ಚಿತಾಲ್ ಪತಾಲ್ ಆಗಿದೆ Jammu general bus stand. ಜಮ್ಮುಲಿ ಈಗ ಇದೀನಲ್ಲ ನಾನು, ಇಲ್ಲಿ ಏಳುವರೆ ಇವಾಗ ಟೈಮು. ನೀವು ನೋಡಿ ಆ ಕಡೆಗೆ ಏಳುವರೆ ಥರ ಕಾಣಿಸ್ತಾ ಇದೆಯಾ ಇಲ್ಲಿ? ನಿಜವಾಗ್ಲೂ ಎಲ್ಲೋ ಒಂದು ನಾಲ್ಕು ಗಂಟೆನೋ ಅಥವಾ ನಾಲ್ಕೂವರೆ ಐದು ಗಂಟೆ ಹಂಗೋ ಕಾಣಿಸ್ತಾ ಇದೆ. ಈಗ ಟೈಮ್ ನೋಡಿ ಏಳು ಮೂವತ್ತೈದು. ಸೀರಿಯಸ್ಲಿ ಎಂಟು ಗಂಟೆ ಆದರೂ ಇಲ್ಲಿ ಎಷ್ಟೊಂದು ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಬೇಗ ಬೆಳಕಾಗುತ್ತೆ, ಲೇಟಾಗಿ ಕತ್ಲಾಗುತ್ತೆ. ಎಷ್ಟೊಂದು ಬೆಳಕು ನೋಡ್ರಿ, ವಾ. ನಂಗಂತೂ ಇದು ನೋಡಿ ಸಖತ್ ಆಶ್ಚರ್ಯ ಆಯ್ತು ಗುರು. ಟ್ರೈನಲ್ಲಿ ಬರ್ಬೇಕಾದ್ರೂ ಅಷ್ಟೇ ಇನ್ನೂ ಒಂಥರ ಲೇಟಾಗಿ ಆಗ್ತಾ ಇತ್ತು ಸನ್ಸೆಟ್ಟು. ಇಲ್ಲಂತೂ ನೋಡಿ ಫುಲ್ಲು ಬೆಳಕಿನ. ಇವಾಗ ರಾತ್ರಿ ಒಂಬತ್ತು ಗಂಟೆ. ಸೊ ಊಟ ಮಾಡೋಣ ಅಂತ ಬಂದಿದ್ದೀವಿ. ಸೊ ಇಲ್ಲೇನೆ ಒಂದು ನಿಯರ್ ಬೈ ಒಂದು ಹೋಟೆಲ್ಗೆ ಬಂದಿದ್ದೀವಿ. ರೊಟ್ಟಿ ಮತ್ತು ಪನ್ನೀರಲ್ಲಿ ಏನೇನೋ ಮಾಡ್ತಾಯಿದ್ರು ಚೆನ್ನಾಗಿ. ಸೊ ತಿನ್ನೋಣ, ಒಳಗಡೆ ಹೋಗಿ ಹೆಂಗಿರುತ್ತೆ ಅಂತ ಹೇಳ್ತೀನಿ ಬನ್ನಿ. ಈಗ ಬಂದು ಎರಡು ರೊಟ್ಟಿನ ಆರ್ಡ್ರ್ ಮಾಡಿದ್ವಿ. ಸೊ ಇಲ್ಲಿ ನೋಡಿ, ಇದೇನೋ ಪನ್ನೀರಲ್ಲೊಂದು ಥರ ಆರ್ಡ್ರ್ ಮಾಡಿದ್ದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಇದಕ್ಕೆ ಒಂಥರ ಗ್ರೇವಿಗೆ ಚೀಸ್ನ ಹಾಕ್ಕೊಟ್ಟಿದ್ದಾರೆ. ಇದು ಪನ್ನೀರ್ ಐಟಮೇ, ಆದರೆ ವೆಜಿಟೇಬಲ್ಸ್ನ ಹಾಕಿದ್ದಾರೆ. ಸೊ ಹೆಂಗಿದೆ ಏನು ಅಂತ ಟೇಸ್ಟ್ ಹೇಳ್ತೀನಿ ಬನ್ನಿ ತಿಂದ್ಬಿಟ್ಟು. ಸಖತ್ತಾಗಿದೆ ಗುರು, ಬಾ ಬಾ ಬಾ.
Twenty-four hours later.
Guys, ಇವಾಗ ಮಾರ್ನಿಂಗು ಸೆವೆನ್ ಓ ಕ್ಲಾಕು. ನಾವೆಲ್ಲನೂ ನಮ್ಮ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಆಗಿದ್ದೀವಿ. ಸೊ ಇದೇ ನೋಡಿ ಜನರಲ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಇಲ್ಲೇನೇ ಬೇಜಾನ್ ಟ್ಯಾಕ್ಸಿಗಳಿದ್ದಾವೆ. ಅದಕ್ಕೆ ಡೈರೆಕ್ಟ್ ಇಲ್ಲಿಂದನೇ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಈಗ ತುಂಬ ಕೆಳಗಡೆ ಎಲ್ಲ ಕೇಳ್ತಾ ಇದ್ದಾರೆ ಪೆಹಲ್ಗಾಮ್ ಪೆಹಲ್ಗಾಮ್ ಅಂತ. ಸೊ ಈಗ ಹೊರಡ್ತಾ ಇದ್ದೀವಿ, ಕೆಳಗಡೆ ಹೋಗಿ ಎಷ್ಟಾಗುತ್ತೆ ಏನು ಅಂತ ನೋಡೋಣ. ಯಾವುದಾದ್ರೂ ಒಳ್ಳೆ ಕ್ಯಾಬ್ ಹಿಡಿಯೋಣ ಬನ್ನಿ.
ನೀವೇನಾದರೂ ಅಮರ್ನಾಥ್ಗೆ ಹೋಗ್ಬೇಕಾದ್ರೆ ಜಮ್ಮುಲಿ ಸ್ಟೇ ಆಗಿ ನೆಕ್ಸ್ಟ್ ಹೊರಡ್ತಿರಲ್ಲ, ಸೊ ಅವಾಗ ನಿಮಗೆ ಎರಡು ಆಪ್ಷನ್ ಇದೆ. ಒಂದು, ಭಗವತಿ ನಗರಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಗೌರ್ಮೆಂಟ್ ಬಸ್ಸಸ್ ಇರುತ್ತೆ. ಸೊ ಅದ್ರ ಫೇರು ಏಯ್ಟ್ ಹಂಡ್ರೆಡ್ ರುಪೀಸ್ ಇರುತ್ತೆ ಅಥವಾ ನೈನ್ ಹಂಡ್ರೆಡ್ ರುಪೀಸ್ ಇರುತ್ತೆ, ಸೆವೆನ್ ಹಂಡ್ರೆಡ್ ಕೂಡ ಇದೆ. ಸೊ ಎ ಸಿ ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ವೆಹಿಕಲ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸ್ ಇದೆ. ಆದರೆ ನಾವಿವಾಗ ಏನು ಮಾಡಿದ್ವಿ ಅಂತಂದರೆ, ಸೊ ನಮ್ಮ ರೂಮ್ ಏನಿತ್ತಲ್ಲ ಅದ್ರ ಕೆಳಗಡೆನೇ ಮೇಯ್ನು ಎಲ್ಲ ಹೋಗೋ ಟ್ಯಾಕ್ಸಿ ಸ್ಟ್ಯಾಂಡ್ ಅದು. ಸೊ ಅಲ್ಲಿ ಟ್ಯಾಕ್ಸಿಲೇ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಯಾಕೆ ಅಂತ ಅಂದರೆ, ಸೊ ನಾರ್ಮಲಾಗಿ ಎಂಟತ್ತು ಜನ ಹೋಗೋ ಟ್ಯಾಕ್ಸಿಲಿ ಒಬ್ರಿಗೆ ಸಾವಿರದ ಇನ್ನೂರು ರೂಪಾಯಿ ತೊಗೊಳ್ತಾರೆ. ಇದು ಡಿಸೈರು ಗಾಡಿ, ಇದಕ್ಕೆ ಒಬ್ರಿಗೆ ಒಂದೂವರೆ ಸಾವಿರ ಆಗುತ್ತೆ. ಟೋಟಲ್ ನಾಲ್ಕೂವರೆ ಸಾವಿರಕ್ಕೆ ಮಾತಾಡಿಕೊಂಡು ನಾವು ಪಹಲ್ಗಾಮ್ಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಲಗೇಜ್ ಕೂಡ ಜಾಸ್ತಿ ಇರುತ್ತೆ. ಸೊ ಡಿಕ್ಕಿಲಿ ಆರಾಮಾಗಿ ಸ್ಪೇಸ್ ಇತ್ತು, ಇಟ್ಕೊಂಡು ನಾವು ಕಂಫರ್ಟಬಲಾಗಿ ಹೋಗ್ಬೋದು. ಇನ್ನು ತ್ರೀ ಹಂಡ್ರೆಡ್ ಅಷ್ಟೇ ಹೆಚ್ಚಾಗುತ್ತೆ. ಸೊ ನಾವು ಅಲ್ಲಿ ಹೋದ್ರೂ ಬಸ್ಸಲ್ಲಿ ಹೋದ್ರೂ ಮ್ಯಾಕ್ಸಿಮಮ್ ಒಂದು ಫೋರ್ ಹಂಡ್ರೆಡ್ ಹೆಚ್ಚಾಗುತ್ತೆ. ಸೊ ನಿಮಗೆ ಒಂದು ಸ್ವಲ್ಪ ಕಂಫರ್ಟಬಲ್ ಆಗಿ ಹೋಗ್ಬೋದು, ಸ್ವಲ್ಪ ಬೇಗನೂ ಹೋಗ್ಬೋದು. ಗಾಡಿ ತಗೊಂಡು ಆರಾಮಾಗಿ ಹೋಗ್ತಾರೆ. ಇಲ್ಲಿಂದ ಇನ್ನೂರ ಅರವತ್ತ್ಮೂರು ಕಿಲೋಮೀಟ್ರ್ ಇದೆ. ಸೊ ಜಮ್ಮುವಿಂದ ಪೆಹಲ್ಗಾಮು ಅದು ಒಂದು ಸ್ವಲ್ಪ ಕ್ಲಿಷ್ಟಕರವಾದ ರೋಡೇ ಇರೋದ್ರಿಂದ ಆರಾಮಾಗಿ ಹೋಗ್ಬೇಕು, ಜಾಸ್ತಿ ಹೊತ್ತು ಕೂತ್ಕೊಂಡೇ ಹೋಗೋಕ್ಕಾಗಲ್ಲ ಬಸ್ಸಲ್ಲಿ ಅಂತ ಹೇಳಿ ನಾವು ಫೈನಲಾಗಿ ಇದನ್ನು ಡಿಸೈಡ್ ಮಾಡಿದ್ದೀವಿ. ಸೊ ಇವಾಗ ಹೊರಟಿದ್ದೀವಿ. ಸೊ ಇವರೇ ಡ್ರೈವರು. ಆಪ್ಕಾ ನಾಮ್ ಕ್ಯಾ ಬಾಯ್? ಯೂಸುಫ್. ಓಕೆ. ಸೊ ಹೋಗ್ತಾ ಹೋಗ್ತಾ ಜರ್ನಿ ಹೆಂಗಿರುತ್ತೆ ಏನು ಅಂತ ತೋರಿಸ್ತೀನಿ, ಬನ್ನಿ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇನೇನೆ ತಾವಿ ರಿವರು. ಸೊ ಎಷ್ಟು ಜೋರಾಗಿ ದೊಡ್ಡದಾಗಿ ಇದೆ, ಆದರೆ ಸ್ವಲ್ಪ ನೀರೆಲ್ಲ ಸ್ವಲ್ಪ ಬತ್ತೋಗಿದ್ದಾವೆ, ಅಲ್ಲಲ್ಲಲ್ಲಿ ನೀರಿದೆ. ಓ ಗಾಯ್ಸ್, ಇಲ್ಲಿ ಯಾವುದೋ ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿದೆ ಅಂತೆ. ಸೊ ನೋಡಿ, ಬಿದ್ದೋಗಿದ್ದಾರೆ, ಬಿದ್ದು ಫುಲ್ಲು ಬ್ರೈನೆಲ್ಲ ಆಚೆಗೆ ಬಂದ್ಬಿಟ್ಟೈತೆ ಗುರು, ಆ ಲೆವೆಲ್ಗೆ ಆಕ್ಸಿಡೆಂಟ್ ಆಗೈತೆ. ನೋಡಿದ್ರೇ ಒಂಥರ ಆಗೋಯ್ತು. ಯಪ್ಪ, ಒಂಥರ ಫುಲ್ಲು. ನಾವು ಕರೆಕ್ಟಾಗಿ ಬಂದ್ವಿ, ಬಟ್ಟೆನ ಮುಚ್ಚುತ್ತಾ ಇದ್ರು ಆ ಬಾಡಿ ಮೇಲೆ, ಫುಲ್ಲು ಆಚೆಗೆ ಬಂದ್ಬಿಟ್ಟೈತೆ ಎಲ್ಲ ಬ್ರೈನ್ ಗೀನ್ ಎಲ್ಲನೂ. ಯಪ್ಪ, ಬೈಕ್ ಆಕ್ಸಿಡೆಂಟ್ ಅನಿಸುತ್ತೆ. ಯಾರೋ ಸ್ಪೀಡಾಗಿ ಬಂದಿದ್ದಾರೆ, ಅಲ್ಲೇನೋ ಒಂದು ಸ್ವಲ್ಪ ಕೆಲಸ ನಡೀತಾ ಇತ್ತು. ನೀವು ಎಲ್ಲಾದರೂ ಹೋದರೆ ಹುಷಾರಾಗಿ ಓಡಾಡಿ ಗಾಯ್ಸ್, ಸುಮ್ಮನೆ ಇರೋದೊಂದು ಲೈಫು. ಇಲ್ಲೊಂದು ದೊಡ್ಡದು ಫ್ಲೈಓವರ್ ಆಗ್ತಾಯಿದೆ. ಈ ಫ್ಲೈಓವರ್ ಏನಾದರೂ ಆದರೆ ಈ ಥರ ಕಟ್ ಮಾಡೋಂಗೆ ಇರಲ್ಲ, ಫುಲ್ಲು ಬೆಟ್ಟಗಳ ಮೇಲೆ ಆರಾಮಾಗಿ ಹೋಗ್ಬೋದು. ಎಷ್ಟೊಂದು ದೂರದವರೆಗೂ ಇದೆ ಅಂದರೆ ಅಷ್ಟು ದೂರದವರೆಗಿದೆ ನೋಡಿ, ಎಷ್ಟು ದೊಡ್ಡ ದೊಡ್ಡ ಪಿಲ್ಲರ್ಗಳು. ನಮ್ಮ ಫಸ್ಟ್ ಟನಲ್ ಸಿಗ್ತಾ ಇದೆ. ವಾವ್, ಏನು ಸಖತ್ತಾಗಿದೆ ನೋಡಿ. ಶಾರ್ಟ್ ಡಿಸ್ಟೆನ್ಸು, ಬಟ್ ಆದರೂ ಒಂಥರ ಚೆನ್ನಾಗಿ ಅನಿಸ್ತು. ಫಸ್ಟ್ ಟನಲ್ ಇದು ನಮ್ಗೆ ಸಿಕ್ಕಿದಂಥದ್ದು. ಸೊ ಇದು ನಮಗೆ ಸಿಕ್ಕಂಥ ಟನಲ್ ಎರಡನೇದು. ಶಾರ್ಟ್ ಡಿಸ್ಟೆನ್ಸ್ ಆದ್ರೂ ತುಂಬ ಚೆನ್ನಾಗಿರುತ್ತೆ. ಇದು ಟನಲ್ ನಂಬರ್ ತ್ರೀ. ಸುತ್ತಮುತ್ತ ನೋಡ್ರಿ, ನಮ್ಮ ಇಂಡಿಯಾದಲ್ಲಿ ಎಲ್ಲದಕ್ಕಿಂತ ಮೀರಿಸಿದಂಥ ಬೆಟ್ಟಗಳಿದಾವೆ.
ಸ್ವಲ್ಪ ಗ್ಯಾಪಲ್ಲೇನೆ ಟನಲ್ ಫೋರು ಸಿಕ್ಬಿಡುತ್ತೆ. ಎಷ್ಟೊಂದು ಟನಲ್ ಗುರು ಇಲ್ಲೂ. ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಮೈನ್ ರೋಡ್ನ ಬಿಟ್ಬಿಟ್ಟು ಸೊ ನಮಗೆ ಈ ರೀತಿ ಕಳಿಸ್ತಾ ಇದ್ದಾರೆ. ಆ ಕಡೆ ಎಲ್ಲ ಫುಲ್ ಫೋರ್ಸ್ ಎಲ್ಲ ಇದೆ. ಸೊ ಮೇ ಬಿ ಯಾತ್ರಾರ್ಥಿಗಳನ್ನ ಮಾತ್ರ ಸಪ್ರೇಟ್ ಮಾಡಿಬಿಟ್ಟು ಕಳಿಸ್ತಾ ಇದ್ದಾರೆ. ಬೇರೆ ವೆಹಿಕಲ್ನ ಸೊ ಮೈನ್ ರೋಡಲ್ಲೇ ತಡೆ ಹಿಡಿದವ್ರೆ. ಲಾರಿಗಳೆಲ್ಲನೂ ಅಲ್ಲೇ ಇರುತ್ತೆ. ಬರೀ ಯಾತ್ರಾರ್ಥಿಗಳು ಮಾತ್ರ ಈ ರೀತಿ ಕಳಿಸ್ತಾ ಇದ್ದಾರೆ ನೋಡಿ. ಈಗ ಇನ್ನೇನು ನಾವು ಮೈನ್ ರೋಡ್ಗೆ ಶಿಫ್ಟ್ ಆಗ್ತೀವಿ. ಇದೊಂದು ಕಟ್ ರೂಟು ಇಂದ. ಇಲ್ಲಿ ನೋಡ್ಬೋದು ಸೆಕ್ಯೂರಿಟಿ ಚೆಕ್ ನಡೀತಾ ಇದೆ. ಇದು ಕಾಮನ್ನು ಜಮ್ಮು ಕಾಶ್ಮೀರದಲ್ಲಿ ಈ ರೀತಿ ಚೆಕ್ ಮಾಡಿ ಕಳ್ಸೋದು. ಡ್ರೋನ್ ಎಲ್ಲ ಹಾರಿಸ್ತಾ ಇದ್ದಾರೆ ಮೇಲೆ. ಸೊ ಯಾವ್ಯಾವ ಗಾಡಿ ಹೋಗ್ತಾ ಇದ್ದಾವೆ ಏನು ಅಂತ. ಲಾರಿಗಳು ಸೈಡಲ್ಲಿ ಈ ಥರ ನಿಂತಿರ್ತವೆ. ಎಷ್ಟೊಂದು ಕಿಲೋಮೀಟ್ರ್ವರೆಗೂ ನಿಂತಿರೋದನ್ನ ನಾವು ನೋಡ್ಬೋದು. ಮೇ ಬಿ ಇವೆಲ್ಲ ಶ್ರೀನಗರಕ್ಕೆ ಓಡಾಡೋ ಅಂಥ ವೆಹಿಕಲ್ಸ್ ಅನ್ಸುತ್ತೆ. ಬರೀ ಗೂಡ್ಸ್ ಗಾಡಿಗಳನ್ನೇ ನೋಡ್ಬೋದು ನಾವು. ಎಷ್ಟು ಕಿಲೋಮೀಟ್ರ್ವರೆಗೂ ನೋಡಿ ಈ ರೀತಿ ಗಾಡಿಗಳು ನಿಂತೇ ಇರ್ತವೆ. ಮುಂದೆ ಕಾಣಿಸ್ತಾ ಇರೋದೆಲ್ಲ ಉಧಂಪುರ್ ಸಿಟಿ. ತುಂಬ ಬ್ಯೂಟಿಫುಲ್ ಆಗಿದೆ ಗುರು ಈ ಊರೆಲ್ಲ, ಮತ್ತು ಈ ರೋಡು, ಈ ವೆದರು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನೀವು ನಿಜವಾಗ್ಲೂ ಬರ್ಬೇಕು ಇಲ್ಲಿಗೆಲ್ಲ, ಚೆನ್ನಾಗಿರುತ್ತೆ ಒಂಥರ. ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಅಯ್ಯೋ ಅಮರ್ನಾಥ್ ಕಷ್ಟ ಹಂಗೆ ಹಿಂಗೆ ಅಂತ ಅಂತೀರಾ. ಪೆಹಲ್ಗಾಮ್ ಗೋಗೋ ರೋಡಲ್ಲಿ ಸಮ್ರೋಲಿ ಅನ್ನೋ ಒಂದು ಊರ ಹತ್ರ ನಿಲ್ಸಿದ್ದಾರೆ. ಸೊ ನನ್ನಿಂದೆ ನೋಡ್ತಾ ಇದ್ದೀರಲ್ಲ, ಸೊ ವಿಕ್ಕಿ ವೈಷ್ಣವೋ ಡಾಬಾ ಹತ್ರ ನಾವು ಟಿಫನ್ಗೆ ಅಂತ ನಿಲ್ಸಿದ್ದೀವಿ. ಸೊ ಇವಾಗ ಹೋಗಿ ಟಿಫನ್ ಮಾಡಿಕೊಂಡು ಇಲ್ಲಿಂದ ವಾಪಸ್ ಹೊರಡಬೇಕು. ಬನ್ನಿ ಹೋಗಿ ಟಿಫನ್ ಮಾಡೋಣ. ಆ ರಶಲ್ಲಿ ಸೊ ಫೈನಲ್ ಆಗಿ ನಾವು ರಾಜ್ಮಾ ರೈಸ್ನ ಆರ್ಡ್ರ್ ಮಾಡಿದೆ. ಸೊ ಬಂದಿದೆ ನೋಡಿ. ಇಷ್ಟಾದರೂ ಊಟ ಸಖತ್ತಾಗಿ ಸಿಗ್ತಾ ಇದೆಯಲ್ಲ, ಅದೇ ಖುಷಿ. ಸೊ ಇಲ್ಲಿ ಪರೋಟ ಬೇರೆ ಇದೆ, ಎರಡು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಬನ್ನಿ ಹೆಂಗಿದೆ ಅಂತ ಹೇಳ್ತೀನಿ. ಹ್ಞೂ ಚೆನ್ನಾಗಿದೆ ಗುರು. ಇಷ್ಟು ಸಿಕ್ಬಿಟ್ರೆ ಸಾಕು, ಅದು ಈ ಥರ ಪ್ಲೇಸ್ಗಳಲ್ಲಿ. ಹ್ಞೂ Super. Doctor Shyam Prasad Mukherjee tunnel, ಇದು ಒಂಬತ್ತು ಕಿಲೋಮೀಟರ್ ದೂರ ಇರೋ ಅಂಥ ಒಂದು ಟನಲ್ಲು ನೋಡ್ಬೋದು. ಸೊ ಅಟಲ್ ಟನಲ್ ಆದಮೇಲೆ ಇದೇ ಹೈಯೆಸ್ಟ್ ಟನಲ್ಲು. ವಾವ್, ಎಂಡ್ ಇದಕ್ಕೆ ಎಂಟ್ರಿ ಆಗ್ತಾ ಇದೀವಿ ಇವಾಗ.
ಎಷ್ಟೊತ್ತು ಟನಲ್ ಒಳಗಡೆ ಇದ್ದಿದ್ದು ಯಪ್ಪ, ಒಂಥರ ಎಷ್ಟೊತ್ತು ಬೇಗ ಆಗೋಗುತ್ತಾ ಆಗೋಗುತ್ತಾ ಅನ್ನಿಸ್ತಾ ಇತ್ತು ನಿಜವಾಗ್ಲೂ. ಒಂಬತ್ತು ಕಿಲೋಮೀಟ್ರು ಅದೇ ಟನಲಲ್ಲಿ ಬರ್ತೀವಿ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ, ಅದೊಂದಿರೋದಕ್ಕೆ ಎಷ್ಟೊಂದು ಈಸಿ ಆಗೋಯ್ತು ನಮಗೆ. ಗಾಯ್ಸ್, ಇದೇ ನೋಡಿ ಬನಿಹಾಲು. ಸೊ ಫೈನಲಿ ಬನಿಹಾಲ್ಗೆ ರೀಚ್ ಆಗಿದ್ದೀವಿ. ಗಾಯ್ಸ್, ನಾವು ಪೆಹಲ್ಗಾಮ್ಗೆ ಹೋಗೋ ರೋಡಲ್ಲಿ ಫುಲ್ಲು ಟ್ರಾಫಿಕ್ ಆಗೋಗಿದೆ, ನೋಡ್ಬೋದು ನೀವು. ಇಲ್ಲಿ ಟೋಲ್ ಹತ್ರ ಅಂತೂ ಸುಮಾರು ಹೊತ್ತು ಇಂದ ಇದ್ದೀವಿ, ಒಂದು ಹಾಫ್ ಆನ್ ಅವರಿಂದ ಇಲ್ಲೇ ಇದ್ದೀವಿ. ಸೊ ಯಾವ ಕಡೆಗೆ ನೋಡಿದ್ರು ಫುಲ್ಲು ಗಾಡಿಗಳು ನಿಂತ್ಕೊಂಡಿದ್ದಾವೆ. ನಾನು ಸುಮಾರು ವೀಡಿಯೋಗಳಲ್ಲಿ ನೋಡಿದ್ದೀನಿ, ಈ ಟೋಲ್ ಏನಿದೆಯಲ್ಲ, ಈ ಟೋಲ್ ಹತ್ರನೇ ಹೆವಿ ಟ್ರಾಫಿಕ್ ಆಗೋ ಅಂಥದ್ದು. ಸುಮಾರು ಹೊತ್ತು ವೆಯ್ಟ್ ಮಾಡೋದು, ನಾವು ಇಲ್ಲೇನೇ ವೆಯ್ಟ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ವೆಹಿಕಲ್ಗಳು ನಿಂತಿದ್ದಾವೆ, ಎಲ್ಲರೂ ಕೆಳಗಡೆ ಇಳಿದು ಯಾವಾಗ ಆಗುತ್ತಾ ಯಾವಾಗ ಕ್ಲಿಯರ್ ಆಗುತ್ತಾ ಅಂತ ನೋಡ್ತಾನೇ ಇದ್ದಾರೆ. ಸಿ ಆರ್ ಪಿ ಎಫ್ದು ಕ್ಯಾನ್ವೋ ವೆಹಿಕಲ್ ಹೆಂಗೆ ಹೋಗ್ತಾ ಇದೆ. ಅದ್ರ ಹಿಂದೆಗಡೆ ರೆಡಾರ್ದೊಂದು ಸ್ಕಾರ್ಪಿಯೋ ಗಾಡಿನೂ ಹೋಗ್ತದೆ. ಗಾಯ್ಸ್, ಇದೇ ಸೆವೆನ್ ಕಿಲೋಮೀಟರ್ ಇರೋವಂಥ ಮತ್ತೊಂದು ಟನಲ್ಗೆ ನಾವು ಇವಾಗ ಎಂಟ್ರಿ ಆಗ್ತಾ ಇದ್ದೀವಿ. ಸೇಮ್ ಇದೊಂಥರ ಅಟಲ್ ಟನಲ್ ಥರನೇ ಇದೆ ಔಟ್ಸೈಡ್. ಓ ಜಸ್ಟ್ ಇದು ಹೋಗೋಕೆ ಮಾತ್ರ, ಬರೋಕೆ ಇನ್ನೊಂದು ಆ ಕಡೆ ಟನಲ್ ಮಾಡಿದ್ದಾರೆ ಅನ್ಸುತ್ತೆ. ಗಾಯ್ಸ್, ಈ ರೋಟಲ್ಲಿ ಹೋದ್ರೆ ಶ್ರೀನಗರ್ಗೆ ಡೈರೆಕ್ಟ್ ಹೋಗ್ತೀವಿ. ಸೊ ನಾವಿವಾಗ ಪೆಹಲ್ಗಾಮ್ಗೆ ಹೋಗೋದ್ರಿಂದ ಅನಂತ್ನಾಗ್ ಮೇಲೆ ಹೋಗ್ಬೇಕು. ಸೊ ಅದಕ್ಕೋಸ್ಕರ ಲೆಫ್ಟ್ ಎತ್ಕೋಬೇಕು, ಸಾರಿ ರೈಟ್ ಎತ್ಕೋಬೇಕು. ಸೊ ಆ ರೂಟಲ್ಲಿ ಹೋದ್ರೆ ನೋಡಿ ಶ್ರೀನಗರ, ಈ ರೂಟಲ್ಲಿ ಹೋದ್ರೆ ಪೆಹಲ್ಗಾಮು. ಅನಂತ್ನಾಗ್ ಇಲ್ಲಿಂದ ಎಂಟು ಕಿಲೋಮೀಟರ್ ಇದೆ. ಸೊ ಇದು ಮೈನ್ ಡೈವರ್ಷನ್ ಪಾಯಿಂಟು, ಇಲ್ಲಿ ರೈಟ್ ತಗೊಂಡೇ ಹೋಗ್ಬೇಕು ನಾವು. ಅಲ್ಲಲ್ಲಲ್ಲಿ ಸಿ ಆರ್ ಪಿ ಎಫ್ ಒಬ್ಬೊಬ್ಬರು ಆರ್ಮಿ ಪರ್ಸನ್ ಆದ್ರೆ ಇರ್ತಾರೆ ಒಂದೊಂದು ನೂರು ಮೀಟ್ರಿಗೆ, ಮತ್ತೆ ಪೊಲೀಸ್ ಕೂಡ ಇರ್ತಾರೆ ಇಲ್ಲಿ. ಇದ್ರಲ್ಲಿ ಟೈಟ್ ಆಗೇ ಇದೆ ಸೆಕ್ಯೂರಿಟಿ. ಸೊ ನೋಡಿ, ಹಿಂಗೆ ಒಂದ್ ಗಾಡಿ ಮೇಲೆ ಒಂದ್ ಹಿಂದೆ ಒಂದ್ ಗಾಡಿ ಹಿಂದೆನೇ ಹೋಗ್ಬೇಕು. ಅನಂತ್ನಾಗ್ ಸಿಟಿ ಒಳಗಡೆ ಈಗ ಎಂಟ್ರಿ ಆಗ್ತಾ ಇದೀವಿ. ಇಲ್ಲಿಂದ ಪೆಹಲ್ಗಾಮು ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಸೊ ಮೈನ್ ಡೈವರ್ಷನ್ ಆದಂತ ಜಾಗ ಈ ಅನಂತ್ನಾಗು. ನಾವು ಪೆಹಲ್ಗಾಮ್ಗೆ ಇನ್ನೇನು ರೀಚ್ ಆಗ್ತಾ ಇದೀವಿ. ನೋಡ್ತಾ ಇರ್ಬೋದು ನೀವು, ಆ ಕಡೆಗೆ ನದಿ ಇರ್ತಾ ಇದೆ, ಈ ಕಡೆ ಪೆಹಲ್ಗಾಮ್ ನಾಲ್ಕು ಕಿಲೋಮೀಟರ್ ಅಂತ ಇಲ್ಲಿ ಬರ್ದಿದ್ದಾರೆ. ಸೊ ಈಗ ತಾನೇ ಒಂದು ಟೋಲ್ನ ಮುಗಿಸ್ಕೊಂಡು ಬಂದ್ವಿ ಮುಂದಕ್ಕೆ. ಇವಾಗ್ಲೂ ಇನ್ನೊಂದು ಸ್ವಲ್ಪ ಟ್ರಾಫಿಕ್ ಇದೆ ಅನ್ಸುತ್ತೆ. ಆಬ್ವಿಯಸ್ಲಿ ಇನ್ನೇನು ಹತ್ರ ಬಂದ್ವಲ್ಲ, ಇದಾದ್ಮೇಲೆ ಇನ್ನೇನು ರೀಚ್ ಆಗೋಗುತ್ತೆ ಪೆಹಲ್ಗಾಮ್ಗೆ. ನಾವು ಬೇಸ್ ಕ್ಯಾಂಪು ನುನ್ವಾನ ಪೆಹಲ್ಗಾಮ್ಗೆ ರೀಚ್ ಆಗಿದ್ದೀವಿ. ಸೊ ಇಲ್ಲಿ ಒಂದು ಫಸ್ಟ್ ಚೆಕ್ ಆಗುತ್ತೆ.
ಎಲ್ಲ ಗಾಡಿಗಳು ಇಲ್ಲೇ ಇಳಿದ್ಬಿಟ್ಟು ಅದಾದಮೇಲೆ ಹೋಗ್ಬೇಕು. ಇಲ್ಲಿ ನಮ್ಮ ಆರ್ ಎಫ್ ಐ ಡಿ ಕಾರ್ಡ್ನ ಚೆಕ್ ಮಾಡ್ತಾರೆ ಅಂತ ಅನ್ಸುತ್ತೆ. ಸೊ ಅಷ್ಟೇನು ಫುಲ್ ರಶ್ ಆಗಿಲ್ಲ ನೋಡಿ, ಆರಾಮಾಗಿ ಹೋಗ್ಬೋದು. ಸೊ ಫಸ್ಟು ನಮ್ಮ ಬ್ಯಾಗ್ಗಳು, ನಮ್ಮ ಲಗೇಜು ಅದು ಇದು ಎಲ್ಲ ಇಲ್ಲೇ ಚೆಕ್ ಮಾಡೋ ಅಂಥದ್ದು. ಸೊ ಇಲ್ಲಿ ಫಸ್ಟ್ ಚೆಕ್ ನಡೆಯುತ್ತೆ. ಬ್ಯಾಗ್ ಒಳಗಡೆ ಫುಲ್ಲು ಕ್ಯಾಮ್ರಾ ಮತ್ತು ಪವರ್ ಬ್ಯಾಂಕು ಏನೇನೋ ಆಕ್ಸೆಸರೀಸ್ ಇತ್ತಲ್ಲ, ಸೊ ಅದಕ್ಕೋಸ್ಕರ ಫುಲ್ಲು ಚೆಕಪ್ ಮಾಡಿದ್ರು. ಒಂದಷ್ಟೊತ್ತು ಚೆಕಪ್ ಮಾಡಿ ಬಿಟ್ರು ನನ್ನ, ಹೋಗಿ ಕೊನೆಗೆ ಹೋಗು ಅಂತ. ಸೊ ಇವಾಗ ಅದನ್ನ ಮುಗಿಸ್ಕೊಂಡು ಹಿಂಗೆ ಎಂಟ್ರಿ ಆಗ್ತಾ ಇದ್ದೀವಿ. ಸುಮಾರು ದೂರದವರೆಗೂ ನಾವು ಹಿಂಗೆ ನಡ್ಕೊಂಡೇ ಬರಬೇಕು. ಪಕ್ಕದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಓನ್ ಕಾರ್ಗಳು ಬಂದವ್ರಿಗೆ ಮಾತ್ರ ಪಾರ್ಕಿಂಗ್ ಅಲೋ ಮಾಡ್ತಾರೆ. ಸೊ ನಾವು ಹಿಂಗೆ ಬರೋರು ಹಿಂಗೆ ನಡ್ಕೊಂಡು ಬರಬೇಕು. ಬ್ರಿಡ್ಜ್ನ ಹತ್ಕೊಂಡು ಆ ಕಡೆಗೆ ಹೋಗ್ಬೇಕು ನೋಡಿ. ಗಾಯ್ಸ್, ನನ್ನ ಮುಂದೆಗಡೆ ಒಂದು ವ್ಯೂ ಇದೆ, ನೀವು ನೋಡ್ಬೇಕು, ನಿಜವಾಗ್ಲೂ ಕಳ್ದೋಗ್ತೀರಾ. ಪೆಹಲ್ಗಾಮ್ ಅಲ್ಲಿ ಈ ತರ ಬ್ಯೂಟಿನ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಹಿಂಗಿರುತ್ತೆ ಅಂತ. ತೋರಿಸ್ತೀನಿ ನೋಡಿ. ವಾವ್, ಹಾಲ್ ನಂಗೆ ಹರಿತಾ ಇದೆ ಗುರು ನದಿ ಮಾತ್ರ, ನೀರ್ ಮಾತ್ರ. ವಾವ್, ಫುಲ್ಲು ಬೆಟ್ಟಗಳು ಸಖತ್ತಾಗಿ ಕಾಣಿಸ್ತಾ ಇದೆ. ಇವಾಗ ಈ ಪೆಹಲ್ಗಾಮ್ ಬೇಸ್ ಕ್ಯಾಂಪಲ್ಲಿ ಇದ್ದೀವಿ. ಸೊ ಫಸ್ಟು ಇಲ್ಲಿ ಈಗ ಟೈಮಿಂಗಿಗೆಲ್ಲ ಇಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ಇವಾಗ ಟೈಮು ಕ್ಲೋಸ್ ಮಾಡಿದ್ದಾರೆ, ಹೋಗೋಕ್ಕಾಗಲ್ಲ. ಸೊ ಇವಾಗ ನಾವಿಲ್ಲಿ ಸ್ಟೇ ಮಾಡಲೇಬೇಕು. ಸೊ ಅದಕ್ಕೆ ಒಬ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಬೆಡ್ ಇರೋವಂಥ ಟೆಂಟ್ಗಳು ಸಿಗುತ್ತೆ, ಕೊಡಿಸ್ತೀವಿ ಬನ್ನಿ ಅಂತ. ಸೊ ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಮೇಯ್ನು ಸ್ಟೇ ಆಗ್ಬಿಟ್ಟು ಸೊ ಆಮೇಲೆ ಬೆಳಗ್ಗೆ ಲಗೇಜ್ ಇಟ್ಬಿಟ್ಟು ಅದಾದ್ಮೇಲೆ ಇಲ್ಲಿಂದ ಹೊರಡೋದು ನಾಳೆ ಬೆಳಿಗ್ಗೆ. ರೂಮ್ನ ಹುಡುಕಿದ್ವಿ, ಬಟ್ ಇಲ್ಲೆಲ್ಲೂ ರೂಮು ಆ ಥರ ಇಲ್ಲ. ಸೊ ಬ್ಯಾಗ್ಗಳು ಹೊತ್ಕೊಂಡೆಲ್ಲ ಹುಡ್ಕೋಕ್ಕಾಗಲ್ಲ. ಸೊ ಅದಕ್ಕೆ ಫೈನಲ್ ಆಗಿ ನಮಗೆ ಒಂದು ಟೆಂಟ್ ಸಿಕ್ಕಿದೆ ನೋಡಿ. ನಾವು ಉಳ್ಕೊಳ್ತಾ ಇರೋಂಥ ಟೆಂಟು ಇದೇನೇನೆ. ಸೊ ನಮ್ಮ ಬ್ಯಾಗ್ಗಳೆಲ್ಲ ಇಲ್ಲಿ ಇಟ್ಟಿದ್ದೀವಿ. ಸೊ ಇಲ್ಲಿ ಯಾರಾದರೂ ಒಬ್ರು ಇರಲೇಬೇಕು, ಯಾಕಂದರೆ ಗ್ಯಾಜೆಟ್ಸ್ ಎಲ್ಲ ಇರುತ್ತಲ್ಲ. ಈ ಟೆಂಟ್ ಬಂದ್ಬಿಟ್ಟು ಸೊ ಒಬ್ರಿಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಒಂದಿನಕ್ಕೆ. ಸೊ ನಾವಿನ್ನು ಬೆಳಗಿನ ಜಾವಕ್ಕೆಲ್ಲ ಟ್ರೆಕ್ಕಿಂಗ್ ಮಾಡೋಕ್ಕೆ ಶುರು ಮಾಡ್ತೀವಿ. ಸೊ ಅಲ್ಲಿವರೆಗೂ ನಾವು ಉಳ್ಕೊಳ್ಳೋದು ಇಲ್ಲೇನೇನೆ. ನನ್ನ ಹಿಂದೆ ಏನು ನೋಡ್ತಾ ಇದ್ದೀರಲ್ಲ, ಸೊ ಇದ್ರ ಪೂರಾ ಲಂಗರುಗಳು. ಸೊ ಇಲ್ಲೆಲ್ಲ ಫ್ರೀ ಊಟನೇ ಕೊಡೋದು. ನಮ್ಗೆ ಯಾವ ಲಂಗರ್ಗೆ ಹೋಗಿ ಏನು ತಿನ್ನಬೇಕು ಅನ್ಸುತ್ತೋ ಸೊ ಅಲ್ಲಿರೋದು ಆರಾಮಾಗಿ ತಿನ್ಬೋದು. ಸೊ ಅನ್ನ ಮತ್ತು ದಾಲು, ರೊಟ್ಟಿ ಮತ್ತು ಅದಕ್ಕೆ ಸಬ್ಜಿ ಥರ ಕೊಡ್ತಾರೆ. ಸೊ ನಾವೇನು ಬೇಕಾದರೂ ಆರಾಮಾಗಿ ತಿನ್ಬೋದು. ಸೊ ಇಲ್ಲಿ ಊಟಕ್ಕೆ ಯಾವುದೇ ರೀತಿ ಕೊರತೆ ಇರಲ್ಲ, ನಾವು ಆರಾಮಾಗಿ ಊಟ ಮಾಡ್ಬೋದು. ಸೊ ಈಗ ಊಟಕ್ಕೆ ಅಂತ ಬಂದಿದ್ದೀನಿ, ಬನ್ನಿ ಹೋಗ್ಬಿಟ್ಟು ಊಟ ಏನೇನಿರುತ್ತೆ ಅಂತ ತೋರಿಸ್ತೀನಿ. ಈ ಕಡೆ ಈ ಕಡೆ ಸುತ್ತಮುತ್ತ ಎಷ್ಟೊಂದು ಲಂಗರುಗಳು ಈ ರೀತಿ ತಗೊಬಂದು ಮಾಡಿ ಅವರೇ ನೆನೆ ಕೊಡ್ತಾರೆ. ಸೊ ನಾವು ಆರಾಮಾಗಿ ಊಟ ಮಾಡ್ಬೋದು. ಸೊ ವೇಸ್ಟ್ ಮಾತ್ರ ಮಾಡಬಾರ್ದಷ್ಟೇ, ಎಷ್ಟು ಬೇಕಾದರೂ ತಿನ್ಬೋದು.
क्लाक रूम वगैरह मिलते हैं इधर पहलगाम से?
सर यहाँ नहीं है सर, चंदनवाड़ी में जी।
चंदनवाड़ी से मिल गया, पक्का मिल गया।
यहाँ से सत्रह किलोमीटर दूर है सर, वहाँ मिल जाएगा।
हम्म
वहाँ से आप सर, आपको मैं ये दिखा देता हूँ, देख लीजिए आप, इसमें मैप बना हुआ है।
हम्म हम्म
अभी सर आप यहाँ हैं, you are here, ठीक है।
ठीक है। हाँ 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 ठीक है।
आपको कल जाना है चंदनवाड़ी, सत्रह किलोमीटर दूर।
चंदनवाड़ी, हाँ हाँ सर मोबाइल के लिए।
वहाँ से सर आप पदयात्रा करोगे ऊपर के लिए। तीन ही सिम काम करेगी, जियो, एयरटेल और B S N L.
ಹ್ಞೂ
V I नहीं सर, बी एस एन एल, ठीक है सर। अपने साथ एक बॉटल पानी रखना, क्योंकि वहाँ पे डिहाइड्रेशन हो सकती है सर, ठीक है सर।
ठीक है। ನೋಡಿ, ಈ ರೀತಿ ಟೆಂಟ್ಗಳಿರ್ತವೆ. ಒಂದು ಟೆಂಟಲ್ಲಿ ಆರಾಮಾಗಿ ಐದು ಜನ ಮಲ್ಕೋಬೋದು. ಸೊ ಇವರು ಹತ್ತು ಜನನ ಹಾಕ್ತಾರೆ. ನಮಗೂ ಹತ್ತು ಜನ ಅಂತ ಹೇಳಿಲ್ಲ, ಮೂರು ಜನ ಅಂತ ಹೇಳೋರೆ. ನೋಡಬೇಕು, ಹತ್ತು ಜನ ಹಾಕಿದ್ರು ಆಶ್ಚರ್ಯ ಇಲ್ಲ, ಯಾಕಂದರೆ ಇಲ್ಲಿ ಆರಾಮಾಗಿ ಈ ರೀತಿ ಮಲ್ಕೋಬೋದು. ಗಾಯ್ಸ್, ಅಲ್ಲಿ ಟೆಂಟಲ್ಲಿ ರೂಮ್ ಮಾಡಿದ್ವಲ್ಲ, ಸೊ ಆ ಟೆಂಟಲ್ಲಿ ಉಳ್ಕೊಳಕ್ಕಾಗಲಿಲ್ಲ ನಿಜವಾಗ್ಲೂ. ಅಲ್ಲೆಲ್ಲ ವಾಶ್ರೂಮ್ಸ್ ಎಲ್ಲ ನಿಜವಾಗ್ಲೂ ಚೆನ್ನಾಗಿರಲಿಲ್ಲ. ಸೊ ಅದಾದಮೇಲೆ ಮತ್ತೆ ಚೀಟಿ ಬೇರೆ ಬರ್ಸ್ಬೇಕಾಗಿತ್ತಂತೆ. ಸೊ ಯಾಕೆ ಅದೆಲ್ಲ ಗೋಜಲು ಅಂತ ಹೇಳ್ಬಿಟ್ಟು ಸ್ವಲ್ಪ ಆಚೆಗೆ ಬಂದ್ವಿ ಆ ಕಡೆಯಿಂದ. ಸೊ ಆಚೆಗೆ ಬಂದಾಗ ಒಬ್ಬರು ಸಿಕ್ಕಿದ್ರು. ಸೊ ಇಲ್ಲಿ ರೂಮು ಸಿಗುತ್ತೆ ಬನ್ನಿ ಅಂತ. ಸೊ ನಾವು ಫೈನಲಾಗಿ ಈಗ ಈ ಮನೆಯಲ್ಲಿ ರೂಮ್ ಸಿಕ್ತು ನಮಗೆ. ಅಲ್ಲಿಂದ ಜಸ್ಟ್ ವಾಕಬಲ್ ಸ್ವಲ್ಪ ಮೇಲೆ ಹತ್ಕೊಬಂದರೆ ಸಾಕು. ಮತ್ತೆ ಬೆಳಗ್ಗೆಗೆ ಅಲ್ಲಿ ಸೆಕ್ಯೂರಿಟಿ ಚೆಕ್ಕಿಗೆ ಅಂತ ಕಾಯ್ತಾ ನಿಂತ್ಕೋಬೇಕು ಚಂದನ್ವಾರಿಗೆ ಹೋಗ್ಬೇಕಾದ್ರೆ. ಸೊ ಅದಕ್ಕೆ ಏನು ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿಗೆ ರೂಮ್ ಮಾಡಿದ್ರೆ ಡೈರೆಕ್ಟ್ ಇಲ್ಲಿಗೆ ಕಾರ್ ಬರುತ್ತಂತೆ. ಸೊ ಇಲ್ಲಿಂದ ಚಂದನ್ವಾರಿಗೆ ಆರಾಮಾಗಿ ಹೋಗ್ಬೋದು. ಸೊ ಆರಾಮಾಗಿ ರೂಮನ್ನು ರೂಮಲ್ಲಿ ಮಲ್ಕೋಬೋದು ಅಂತ ಹೇಳಿ ಫೈನಲಾಗಿ ನಾವು ಈ ರೂಮ್ನ ಮಾಡಿದ್ದೀವಿ. ಸೊ ಈ ಮನೇಲಿ ಏನು ಕಾಣಿಸ್ತಾ ಇದೆಯಲ್ಲ, ಸೊ ಈ ಮನೆಯಲ್ಲೇ ನಾವು ರೂಮ್ ಮಾಡಿರೋದು. ಒಳಗಡೆ ಹೋಗಿ ತೋರಿಸ್ತೀನಿ ಬನ್ನಿ ರೂಮ್ ಹೆಂಗಿದೆ ಅಂತ. ನೋಡ್ರಿ, ನಾವು ಉಳ್ಕೊಂಡಿರೋ ಹೋಮ್ ಸ್ಟೇಯಿಂದ ಯಾವ ಥರ ವ್ಯೂ ಇದೆ ಅಂತ. ಬಾ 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 ಬಾ, ಎಷ್ಟು ದೊಡ್ಡ ಬೆಟ್ಟ ಇದೆ ಇಲ್ಲಿ ಮುಂದೆ. ಸೊ ಎಲ್ಲ ಓಕ್ ಟ್ರೀಗಳು ಮುಂದೆ ಎಲ್ಲ ಈ ಬೆಟ್ಟದಲ್ಲಿರೋವೆಲ್ಲ. ನಾವು ಇಲ್ಲಿ ಉಳ್ಕೊಂಡಿದ್ಕೂ ನಿಜವಾಗ್ಲೂ ಖುಷಿ ಆಗ್ತದೆ. ತಾತ ಅವರು ತುಂಬ ಚೆನ್ನಾಗಿ ನಮಗೆ ಅಡುಗೆನ ಮಾಡಿಕೊಟ್ಟವ್ರೆ, ನೋಡ್ಬೋದು ನೀವು. ನೋಡಿ, ಒಳ್ಳೆ ಪಲ್ಯ, ಒಳ್ಳೆ ದಾಲು, ರೊಟ್ಟಿ, ಸೊ ಅದ್ರ ತುಂಬ ರೈಸ್ ಕೊಟ್ಟವ್ರೆ. ಚೆನ್ನಾಗಿದೆ ಮಾತ್ರ, ಟೇಸ್ಟು ಹಂಗೆ ಸಖತ್ತಾಗಿ ಅನ್ನಿಸ್ತಾ ಇದೆ. ಈ ಸ್ವಲ್ಪ ಈಗ ಲೈಟಾಗಿ ಚಳಿ ಆಗ್ತಾ ಇದೆ. ಸೊ ನೋಡಬೇಕು ರಾತ್ರಿಗೆ ಹೆಂಗಿರುತ್ತೋ ಇಲ್ಲಿ ಕಂಡೀಷನ್ ವೆದರ್ದು ಅಂತ. ಗಾಯ್ಸ್, ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ನಾನು ಜಮ್ಮುವಿಂದ ಪೆಹಲ್ಗಾಮ್ಗೆ ಯಾವ ರೀತಿ ಬಂದೆ ಹಾಗೂ ಇಲ್ಲಿ ಯಾವ ರೀತಿ ಉಳ್ಕೊಂಡೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ವಿಶೇಷವಾದ ಅಮರ್ನಾಥ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all, Jai Shriram.